Anything like
What sir?
MeToo experience?
Right now I don't have any METoo experience.
Early.
Early also I didn't have any METoo experience, sir. Because ಏನು ಗೊತ್ತಾ, ಈ ಜನರೇ ನಂಗೆ ಸಪೋರ್ಟ್ ಮಾಡಿಬಿಟ್ಟಿದ್ದಾರೆ. ಲೈಕ್ ಮೇ ಬಿ ನಾನು ಹೇಳ್ದಲ್ಲ sir, maybe there was a requirement for my type of artist to come in the industry. ಆ ಗ್ಯಾಪ್ ಇತ್ತು ಸರ್. ಆ ಗ್ಯಾಪನ್ನು ಫಿಲ್ ಮಾಡೋಕ್ಕೆ ಮೇ ಬಿ ನಾನು ಬಂದಿರ್ಬೋದು. Because sir ನೋಡಿ ಸರ್, ಬಿಫೋರ್ ಎಲ್ಲ ಮೇ ಬಿ ಸಿಲ್ಕ್ ಸ್ಮಿತ ಟೈಮಲ್ಲಿ ಎಲ್ಲರೂ ಅವ್ರ ಕ್ಯಾರೆಕ್ಟರ್ ಅದು ತುಂಬ ಫೇಮಸ್ ಆಗಿತ್ತು ಸರ್.
ಯಾವುದು?
ಆ ಸಿಲ್ಕ್ ಸ್ಮಿತಾ ಕ್ಯಾರೆಕ್ಟರ್ಸ್ ಎಲ್ಲ ಫೇಮಸ್ ಆಗಿತ್ತು. ಐಟಮ್ ಸಾಂಗ್ ಅಂದರೆ ಓ ಸಿಲ್ಕ್ ಸ್ಮಿತಾ ಬರ್ತಾ ಇದ್ದಾಳೆ ಅಂತ ಬರ್ತಾಯಿದ್ರು, ಡಿಸ್ಕೋ ಶಾಂತಿ ಬರ್ತಾ ಇದ್ದಾಳೆ ಬರ್ತಾಯಿತ್ತು. ಹಂಗೆ I want to catch that market sir. ನಾನು ಆ ಮಾರ್ಕೆಟನ್ನು ಕ್ಯಾಚ್ ಮಾಡಬೇಕು ಅಂತ ಎಷ್ಟು ಸ್ಟ್ರಗಲ್ ಮಾಡ್ತಾಯಿದ್ದೀನಿ. ನನಗೆ ರಿಯಲಿ ಯಾವುದು ಸಹ METOO experience ಆಗಿಲ್ಲ. ನಿಜ ಹೇಳಬೇಕಿದ್ದರೆ I mean I am too lucky that nobody has ever utilise me for anything sir. They have supported me. Maybe payments ಏನೋ ಒಂದು ಕಡೆ ಜಾಸ್ತಿ ಕೊಡ್ಬೋದು, ಒಂದು ಕಮ್ಮಿ ಕಮ್ಮಿ ಕೊಡ್ಬೋದು ಸರ್. ಅದು ಬಿಟ್ಟರೆ ಅವರು ನನ್ನ ಹತ್ರ ಹೇಳ್ತಾರೆ ಕಿ ಇದು ಪೇಮೆಂಟ್ ಕಮ್ಮಿ ಇದೆ ಅಲೀಶಾ ಅಂತ ಹೇಳ್ತಾರೆ ನನ್ನ ಹತ್ರ. ಒಂದು ಕಡೆ ಕಮ್ಮಿ ಕೊಡ್ಬೋದು, ಒಂದು ಜಾಸ್ತಿ ಕೊಡ್ಬೋದು. ಒಂದು ಕಡೆ ಮೇ ಬಿ ನನಗೆ sometimes maybe very rare cases maybe travelling expenditures ಕೊಡ್ಬೋದು, ಇಲ್ಲ ಸ್ವಲ್ಪ ಅಲ್ಲಿ ತಗೋ ಇದು ಪೇಮೆಂಟ್ ಅಂತ ಹೇಳ್ಬೋದು. ಅದು ಬಿಟ್ಟರೆ ಸರ್ ಈಗ ತನಕ ನನಗೆ ಯೂಟಿಲೈಸ್ ಮಾಡಿದವರು ಯಾರಿಲ್ಲ. They have not utilise me on any sector sir. Instead of that they have seen me as a very good artist.
Bad incidents ಏನಾಗಿದೆಯಾ?
ಈಗ ತನಕ ನನಗೆ ಯಾವುದು ಬ್ಯಾಡ್ ಇನ್ಸಿಡೆಂಟ್ ಅಂತ ಆಗಿಲ್ಲ.
ಅಲ್ಲ, ಬೇರೆ.
ಇಲ್ಲ ಸರ್, ನನಗೆ ಹಾಗೆ ಏನು ಇನ್ಸಿಡೆಂಟ್ ಆಗಿಲ್ಲ. Like I am coming out of the set, I have never ever come out from the set. If I am agree, ನಾನು ಎಗ್ರಿ ಮಾಡಿದರೆ ಒಂದು ಮೂವಿಗೆ ನಾನು ಮಾಡೇ ಮಾಡ್ತೀನಿ sir. I work very hard. ನಾನು ಕೆಲಸ ಅಂದರೆ ನಂಗೆ ದೇವರು, ನನ್ನ ಕೆಲಸ ಅಂದರೆ ಎಲ್ಲ. ನನ್ನ ಲೈಫನ್ನು ನಾನು ಸ್ಯಾಕ್ರಿಫೈಸ್ ಮಾಡಿದ್ದು ಈ ಕೆಲಸಕ್ಕೋಸ್ಕರ sir. This is my life, this is my everything. So here some people will tell no sir, ಅರೆ personal life or your career life. If somebody tells me, my career life only sir for me, because ನಾನು ನನ್ನ ಕೆರಿಯರ್ ಲೈಫ್ಗೆ ನಾನು ಎಲ್ಲ ಕೊಟ್ಬಿಟ್ಟಿದ್ದೀನಿ. So it's myself is for my career life sir. ಈಗ ತನಕ ನನಗೆ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. In future also I am damn sure that they will support me, because ನಾನು ಅವರು ಬೆಳೆಸಿದಂಥ ಆರ್ಟಿಸ್ಟ್, ಅವ್ರ ಸಪೋರ್ಟಿಂದ ನಾನು ಬಂದ ಆರ್ಟಿಸ್ಟ್. ನಾನು ಎಷ್ಟೇ ಪ್ರೇ ಮಾಡ್ತಾಯಿದ್ದೀನಿ ದೇವರಿಗೆ ಕಿ ನನಗೆ ಎಷ್ಟು ಸಪೋರ್ಟ್ ಕೊಡಪ್ಪ, ನನಗೆ ಎಷ್ಟು ಸ್ಟ್ರಾಂಗ್ ಆಗಿ ಮಾಡು ಕಿ ನಾನು ಎಷ್ಟು ಸ್ಟ್ರಾಂಗ್ ಆರ್ಟಿಸ್ಟ್ ಬೆಳಿಬೋದು ಕಿ ನನ್ನಿಂದ 100 ಜನ ಮನೆಗೆ ಊಟ ಹೋಗಲಿ ಅಂತ. ಅಟ್ಲೀಸ್ಟ್ ಅಷ್ಟು ಬೇಡ್ಕೊಳ್ಳೋದು ಸರ್. ನಾನು ಸೆಟ್ಗೆ ಹೋದರೆ ಎಲ್ಲರಿಗೆ ಕೆಲಸ ಸಿಗಲಿ, Everybody get work. ನನ್ನನ್ನು ನೋಡಿಬಿಟ್ಟು ಇನ್ನೂ ನೂರಾರು ಪ್ರೊಡ್ಯೂಸರ್ಸ್ ಬರಲಿ, ಇಂಡಸ್ಟ್ರಿಗೆ ಇನ್ವೆಸ್ಟ್ ಮಾಡಲಿ. ಅವರು ಬಂದಮೇಲೆ ಅವ್ರಿಗೆ ಪ್ರಾಫಿಟ್ ಬರಲಿ, ಎಲ್ಲ ಪ್ರೊಡ್ಯೂಸರ್ಸ್ಗೆ ಪ್ರಾಫಿಟ್ ಬರಲಿ. ನೆಕ್ಸ್ಟ್ ಟೈಮ್ ನನಗೆ ಹಾಕೋದಿಲ್ಲ, ಅದು ತೊಂದರೆ ಇಲ್ಲ ಸರ್. ನಮ್ಮ ಇಂಡಸ್ಟ್ರಿಗೆ ಬಂದು ಬೇರೆ ಮೂವೀಸ್ ಮಾಡಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ.
ಆಫರ್ಸ್ ಬರ್ತಾ ಇದೆಯಾ?
ಆಫರ್ಸ್ ನನಗೆ ರೆಗ್ಯುಲರಾಗಿ ಬರ್ತಾಯಿದೆ ಸರ್. ನನಗೆ ಯಾವುದು ಕಮ್ಮಿ ಅನಿಸ್ಲಿಲ್ಲ, ನನಗೆ ರೆಗ್ಯುಲರ್ ಬರ್ತಾಯಿದೆ. ನಾನು ಒಂದ್ಸಲ ಲೈಕ್ ಇಲ್ಲಿ ಇರ್ತೀನಿ, ಇಲ್ಲ ಬೇರೆ ಕಡೆ ಪ್ರಾಜೆಕ್ಟ್ಸ್ ಮಾಡ್ತಾ ಇರ್ತೀನಿ. ಆ್ಯಂಡ್ ಈಗ ರೀಸೆಂಟಾಗಿ ನಾನು ಬಾಂಬೆಯಲ್ಲೂ ಸಹ ಸ್ಟಾರ್ಟ್ ಮಾಡಿದ್ದೀನಿ ಪ್ರಾಜೆಕ್ಟ್ಸ್ ಮಾಡೋಕ್ಕೆ. ಬಟ್ ನಾನು ಅದಕ್ಕಿಂತ ಹೆಚ್ಚು ಆ ಕಡೆ ಹೋಗಿಲ್ಲ ಯಾವುದು. So but I am trying my best to, ನಾನು ಇನ್ನೂ ಟ್ರೈ ಮಾಡ್ತಾ ಇದ್ದೀನಿ ಬೇರೆ ಕಡೆ ಸೊ ಮಾಡೋಕ್ಕೆ ಪ್ರಾಜೆಕ್ಟ್ಸನ್ನು.
ಬೇರೆ ಕಡೆ?
ಅಂದರೆ Bhojpuri and maybe Bengali or Punjabi or any languages sir. Because artist ಅಂದರೆ ಅವರಿಗೆ ಲ್ಯಾಂಗ್ವೇಜ್ ಇಲ್ಲ ಸರ್, ಎಲ್ಲ ಸಹ ಮಾಡ್ಬೋದಲ್ವಾ, ಹಾಗೇನಿಲ್ಲ. ಸೊ ಅದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ sir.
Item dancer?
As an item dancer has, because ಭೋಜ್ಪುರಿಯಲ್ಲಿ ಅವ್ರು ಹೇಳ್ತಾ ಇದ್ದಾರೆ ತುಂಬ ಸಾಂಗ್ಸ್ ಇದೆ ಅಂತ, 7 ಸಾಂಗ್ಸ್ ಏನೋ ಅಂತಾರೆ. ಸೊ ಮೇ ಬಿ ಅಲ್ಲಿ ಸಹ ಸಿಗ್ಬೋದು ಅಂತ ಚಾನ್ಸ್. ಈವನ್ ರೀಸೆಂಟಾಗಿ ನಾನು ಮರಾಠಿಯಲ್ಲೂ ಸಹ ಟ್ರೈ ಮಾಡ್ತಾ ಇದ್ದೀನಿ. So Marathi also has an lot of chance. So ನೋಡಬೇಕು sir, like a item dancer, like an artist.
Telugu?
Telugu also ನಾನು ರೆಗ್ಯುಲರಾಗಿ ಮಾಡ್ತಾ ಇದ್ದೀನಿ. ತೆಲುಗಲ್ಲಿ ನಾನು ತುಂಬ ಮೂವೀಸ್ ಮಾಡಿದ್ದೀನಿ ಸರ್.
ಮಲಯಾಳಂ?
ಮಲಯಾಳಂ ಆಲ್ಸೋ ನಾನು ತುಂಬ ಮೂವೀಸ್ ಮಾಡಿದ್ದೀನಿ. ನಾನು ಸೌತ್ ಇಂಡಿಯಾದಲ್ಲಿ ತುಂಬ ಮೂವೀಸ್ ಮಾಡಿದ್ದೀನಿ ಸರ್. ನಾನು ರೆಗ್ಯುಲರಾಗಿ ಮೂವೀಸ್ ಮಾಡ್ತಾ ಇದ್ದೀನಿ ಈಗ ಆಲ್ಸೋ.
ಬಟ್ ರೀಸೆಂಟ್ಲಿ ಹೇಮಾ ರಿಪೋರ್ಟ್ ಅಂತ ಅಂದ್ಬಿಟ್ಟು ಬಂದಾಗ ಮಲಯಾಳಂನಲ್ಲಿ ಎನಿ ಆರ್ಟಿಸ್ಟ್ ಆ್ಯಕ್ಟ್ ಮಾಡಬೇಕು ಅಂದರೆ ಅಡ್ಜಸ್ಟ್ಮೆಂಟ್ ಆಗಿರಬೇಕು ಅಂತ ಬಂತಿದೆ ರಿಪೋರ್ಟ್.
ಹ್ಞೂ ಸರ್. ನನಗೆ ಏನು ಗೊತ್ತಾ ಸರ್, ನನಗೆ ನಾರ್ಮಲಾಗಿ ರೆಫರ್ ಮಾಡಿದವರು ಎಲ್ಲರೂ ತಮಿಳಲ್ಲಿ ಇದ್ದಂಥ ಟೆಕ್ನಿಷಿಯನ್ಸ್, ಇಲ್ಲದೆ ತಮಿಳಲ್ಲಿ ಇದ್ದಂಥ ಮಾಸ್ಟರ್ಸ್ ಎಲ್ಲ ಮಲಯಾಳಮಲ್ಲಿ. ಸೊ ನನಗೆ ಯಾವಾಗಲೂ ಹಾಗೆ ಪ್ರಾಬ್ಲಮೇ ಅನಿಸ್ಲಿಲ್ಲ. Because ನನಗೆ ಮೋಸ್ಟ್ ಆಫ್ ಟೈಮ್ ಯೂನಿಯನ್ ಥ್ರೂವೇ ನನಗೆ ಮೂವಿ ಸಿಕ್ತು. ನನಗೆ ಮಲಯಾಳಂ ಸಿಗಬೇಕಿದ್ದಾರೆ, ಈವನ್ ತಮಿಳ್ ಸಿಗಬೇಕಿದ್ದಾರೆ, ತೆಲುಗು ಸಿಗಬೇಕಿದ್ದಾರೆ ಸೊ ನನಗೆ ಯೂನಿಯನ್ ಥ್ರೂ ಸಿಕ್ತು. ಇಲ್ಲ ನನಗೆ ಇನ್ಚಾರ್ಜಸ್ ಥ್ರೂ ಸಿಕ್ತು, ನಮ್ಮ ಯೂನಿಯನ್ ಇನ್ಚಾರ್ಜಸ್ ಇರ್ತಾರೆ ಅವ್ರ ಥ್ರೂ ಸಿಕ್ತು, ಇಲ್ಲ ಮಾಸ್ಟರ್ಸ್ ಥ್ರೂ ಸಿಕ್ತು, ಇಲ್ಲ ಡ್ಯಾನ್ಸರ್ಸ್ ಥ್ರೂ ಸಿಕ್ತು, ಇಲ್ಲಾಂದರೆ ಮೇ ಬಿ DOP, ಇಲ್ಲದೆ ಲೈಕ್ ಮೇ ಬಿ ಟೆಕ್ನಿಷಿಯನ್ಸ್ ಅವರ ಥ್ರೂ ಸಿಕ್ತು ಸರ್.
ಒಂದೊಂದು ಇನ್ಸಿಡೆಂಟ್ ಅಲ್ಲ ಮಲಯಾಳಂ ಈಗ?
ರೀಸೆಂಟಾಗಿ ಇಲ್ಲ sir. I really don't know about the incident, what is happening now. But I have not seen that sir, because the reason is what you know, majority time whenever I went there, I went through the reference. That was a maximum thing what happened in my life. ನಾನು ಯಾವ ಮೂವಿ ಮಾಡಬೇಕಿದ್ರೆ ನಾನು ರೆಫರೆನ್ಸ್ ಥ್ರೂ ಹೋಗಿದ್ದೀನಿ. ನಿಮ್ಗೆ ಅರ್ಥ ಆಗ್ತಾ ಇದೆ ಸರ್? ಲೈಕ್ ಟೋಟಲ್ ಆಗಿ ಹೇಳ್ಬೇಕಿದ್ರೆ in movie how it is working out is, ಯೂನಿಯನ್ ಅಂತ ಇರುತ್ತೆ. ಆ ಯೂನಿಯನಲ್ಲಿ ಇನ್ಚಾರ್ಜಸ್, ಡ್ಯಾನ್ಸ್ ಯೂನಿಯನಲ್ಲಿ ಇನ್ಚಾರ್ಜಸ್ ಅಂತ ಇರುತ್ತೆ.
ಯಾವ ಯೂನಿಯನ್ ಯಾವ?
ಇನ್ಚಾರ್ಜಸ್ ಅವರು ಮಾಸ್ಟರ್ಸ್ಗೆ ಸಹ ರೆಫರ್ ಮಾಡ್ತಾರೆ, ಡ್ಯಾನ್ಸರ್ಸ್ಗೂ ಸಹ ರೆಫರ್ ಮಾಡ್ತಾರೆ, ಈವನ್ ಐಟಮ್ ಡ್ಯಾನ್ಸರ್ಸ್ಗೆ ಸಹ ರೆಫರ್ ಮಾಡ್ತಾರೆ. ಚೆನ್ನೈಯಲ್ಲಿ ಹಿಂಗೆ ನಡೀತಾ ಇರೋದು. ಸೊ ಅವರೇ ಸೇಮ್ ಅವರು ಮಲಯಾಳಂ ಇಂಡಸ್ಟ್ರಿಲಿ ಅಷ್ಟು ಡ್ಯಾನ್ಸರ್ಸ್ ಮಾಸ್ಟರ್ಸ್ ಇಲ್ಲ. ಅವರ ಮಾಸ್ಟರ್ಸ್ ಎಲ್ಲ ಬರೋದು ತಮಿಳ್ ಇಂಡಸ್ಟ್ರಿಯಿಂದ. ಸೊ ಮಾಸ್ಟರ್ ಅವರು ಸೆಲೆಕ್ಟ್ ಮಾಡುವ ಹುಡುಗಿಯರು ಮೆಜಾರಿಟಿ ಮಾಸ್ಟರ್ ಸೆಲೆಕ್ಟ್ ಮಾಡ್ತಾರೆ ಯಾರು ಅವರಿಗೆ ಅನ್ಸುತ್ತೆ ಕಿ ಈ ಬೇಗ ಸಾಂಗ್ ಮುಗ್ಬೋದು, ಇಲ್ಲ 2 ಡೇಸಲ್ಲಿ ಸಾಂಗ್ ಮುಗಿಬೋದು, ಇಲ್ಲ 1 ಡೇ ಸಾಂಗ್ ಮುಗಿಬೋದು. ಅವ್ರು ಒಂದು ಬಜೆಟ್ ಅಂತ ಕೊಡ್ತಾರೆ ಡೈರೆಕ್ಟರು. ಆ ಬಜೆಟ್ ಆ ಹಿಸಾಬಲ್ಲಿ ನಾವು ಸಾಂಗ್ ಮುಗಿಬೇಕು ಸರ್. ಏನಂದರೆ 1 ಡೇ ಕೊಟ್ಟರೆ ನಾವು 1 ಡೇಲಿ ಸಾಂಗ್ ಮುಗಿಬೇಕು, 2 ಡೇಸ್ ಕೊಟ್ಟರೆ ನಾನು 2 ಡೇಸಲ್ಲಿ ಸಾಂಗ್ ಮುಗಿಬೋದು. ನಾವು ಸುಮ್ಮನೆ ಬೇರೆ ಯಾವುದೋ ಆರ್ಟಿಸ್ಟನ್ನು ಹಾಕ್ಬಿಟ್ಟು ಅವರು ಏನು ಹೇಳೋಕ್ಕಾಗಲ್ಲ ಸರ್, ಈ ಮಾಡೋದಿಲ್ಲ ಅದು ಚೆನ್ನಾಗಿ. ಸೊ ಅದಕ್ಕೆ ರೆಫರೆನ್ಸ್ ಥ್ರೂವೇ ನನಗೆ ಬಂದಿತ್ತು ಮೆಜಾರಿಟಿ ಟೈಮ್ ಎಲ್ಲ ಮೂವೀಸ್.
ಸೊ ಅಲ್ಲಿಂದ ಹೋದಾಗ ಏನು ಪ್ರಾಬ್ಲಮ್ ಆಗಲ್ಲ?
ನನಗೆ ಯಾವ್ದು ಪ್ರಾಬ್ಲಮ್ ಆಗಿಲ್ಲ, because ನಾನು ಹೋಗಿದ್ದು ಎಲ್ಲ union through, means I mean Chennai union, ಇಲ್ಲಾಂದರೆ ನಾನು ಹೋಗಿದ್ದು ಮೆಜಾರಿಟಿ ಕನ್ನಡದಲ್ಲಿ ಆಲ್ಸೋ ನನಗೆ ರೆಫರೆನ್ಸಲ್ಲಿ ಹೋಗಿದ್ದು, ಇವನ್ ಮಲಯಾಳಂ ಆಲ್ಸೋ ನನಗೆ ಸಿಕ್ಕಿದ್ದು ಎಲ್ಲ ರೆಫರೆನ್ಸಲ್ಲಿ. ನಾನೀಗ ರೀಸೆಂಟಾಗಿ ಒಂದು ಕ್ರಿಟಿಕ್ಸ್ ಅವಾರ್ಡ್ ಮಾಡಿದೆ ಕೊಚ್ಚಿನಲ್ಲಿ. ಅದು ನನಗೆ ಮೆಜಾರಿಟಿ ಟೈಮ್ ಎಲ್ಲರೂ ಸೀರಿಯಲ್ ಆರ್ಟಿಸ್ಟ್ ಎಲ್ಲ ಇದ್ದರು. ಆ್ಯಂಡ್ ನನಗೆ ಅವರು ತೊಗೊಂಡ್ರು, ನನಗೆ ನಾನು ಒಂದು ಪರ್ಫಾರ್ಮೆನ್ಸ್ ಎಲ್ಲ ಮಾಡಿದೆ, ಅದು ನನಗೆ ಥ್ರೂ ಚಾನಲ್ ಸಿಕ್ತು sir. So it's like that. ನನಗೆ ಮೆಜಾರಿಟಿ ಟೈಮ್ ನನಗೆ ರೆಫರೆನ್ಸ್ ಥ್ರೂ ಸಿಕ್ತು. And not only that sir, but anyways ನನ್ನ ಫ್ಯಾಮ್ಲಿ ಸ್ವಲ್ಪ ಜನ ಲೈಕ್ ಈ ಸ್ವಲ್ಪ ಜನ ಬಿಸ್ನೆಸ್ಸಲ್ಲಿದ್ದಾರೆ, ಆ್ಯಂಡ್ ಸ್ವಲ್ಪ ಜನ even they are having lot of links. So through that also ನನಗೆ ಸಿಗ್ತಾ ಇರುತ್ತೆ ಪ್ರಾಜೆಕ್ಟ್ಸ್.
ಫಸ್ಟ್ ಡೇ ಬ್ಯಾಂಗ್ಳೂರಿಗೆ ಬಂದಾಗ ಒಬ್ಬ ಫ್ರೆಂಡ್ ಫೋನ್ ಮಾಡಿ ರಿಸೀವ್ ಮಾಡಿದಾಗ ಮಾಡಲಿಲ್ಲ.
ಪಿಕ್ ಮಾಡಿಲ್ಲ, ಹೌದು.
ಆ ಹುಡುಗಿ ಏನಾಯ್ತು?
ಅದು ಹುಡುಗಿ ನಂಗೆ ಗೊತ್ತಿಲ್ಲ ಸರ್, ಅದ್ಮೇಲೆ ಅವಳು ಕತ್ತೆನೇ ಇಲ್ಲ, ಲೈಫಲ್ಲಿ ಸ್ಟೋರಿನೇ ಇಲ್ಲ ಸರ್. ಫಸ್ಟೇ ಅವಳು ಪಿಕ್ ಮಾಡಿಲ್ಲ, ಅವಳ ಫ್ರೆಂಡ್ ಪಿಕ್ ಮಾಡಿದ್ಲು. ರಿಯಲಿ ನನ್ನ ಅವಳು ಫ್ರೆಂಡ್ ಪಿಕ್ ಮಾಡಿ ನನಗೆ ಸ್ವಲ್ಪ ಪ್ರಾಜೆಕ್ಟ್ಸ್ ಕೊಟ್ಟಳು. ಬಟ್ ಆ ಹುಡುಗಿನೇ ಕತೆ ಇಲ್ಲ. She was not there. And not only that, but ನನ್ನ ಕಸನ್ ಇದ್ದಾಳೆ ಅಲ್ವಾ, cousin sister, she has help me for the PG and all thing. ಅವಳು ಫಸ್ಟ್ ದುಡ್ಡು ಅವಳು ಕೊಟ್ಟಳು, ಆದಮೇಲೆ ನಾನು ಅವಳಿಗೆ ಇದು ಫೋನ್ ಮಾಡಿಬಿಟ್ಟು ಅವಳಿಗೆ ದುಡ್ಡು ಕೊಟ್ಟೆ.
How is life going on?
Life is going on very nice, sir. ದೇವ್ರ ದಯೆಯಲ್ಲಿ ಎಲ್ಲ ಚೆನ್ನಾಗಿ ಹೋಗ್ತಾ ಇದೆ. Few pan India movies have done, and yes, today I become so strong that I have to stand for my technicians and my all the people, sir. ಯಾರು ನಂಗೆ ತಾವು ಸಪೋರ್ಟ್ ಮಾಡಿದ್ದಾರೆ. Because ಏನೋ ಒಂದು ಆರ್ಟಿಸ್ಟ್ ಬೆಳೆಯೋಕ್ಕೆ ತುಂಬ ಕಷ್ಟ, ಅಪ್ ಆ್ಯಂಡ್ ಡೌನ್ಸ್ ತುಂಬ ಇರುತ್ತೆ. ಬೆಳೆದ ಮೇಲೆ ಅಲ್ಲ, ಆ ಆರ್ಟಿಸ್ಟ್ ಮರಿಬಾರ್ದು ಸರ್, ಯಾರೆಲ್ಲ ಸಪೋರ್ಟ್ ಮಾಡಿದೋ. ಸೊ ಅವ್ರು ನಿಲ್ಲಬೇಕಿದ್ದಾರೆ, you have to be perfect, you should be clean, good, you should know what is right, wrong, what is your decisions. ನೀವು ಯಾವ ಡಿಸಿಷನ್ ತೊಗೊಳ್ತೀರಾ, ಯಾವ ಡಿಸಿಷನ್ ತೊಗೊಳ್ಳಲ್ಲ ಅಂತ. It is on you, sir. That is more important. ಎಲ್ಲ ಹೆಣ್ಮಕ್ಳು ಇದು ಕಲ್ತ್ರೆ ಅಲ್ಲ, life will become very smooth.